ವಿರೋಧ ಪಕ್ಷದವರು ಅವರು ಯಾವತ್ತಿದ್ರೂ ಕೂಡ ವಿರೋಧವಾಗಿಯೇ ಮಾತನಾಡ್ತಾರೆ. ಅವರ ಕಾಮಾಲೆ ಕಣ್ಣು, ಈಗ ಕಾಮಾಲೆ ಕಣ್ಣಿಗೆ ಗ್ರೇಟರ್ ಅನ್ನುವಂಥ ವರ್ಡು, ಕ್ವಾರ್ಟರ್ ಅನ್ನುವಂಥ ವರ್ಡು, ಅದಕ್ಕೆ ವ್ಯತ್ಯಾಸ ಬೇಕು. ಬುದ್ಧಿವಂತರು ಅಶೋಕಣ್ಣ ಅಂತ ತಿಳ್ಕೊಂಡಿದ್ದೆ, ಇಷ್ಟು ಮಾತ್ರ ಹೇಳ್ಬೋದು.
ಸರ್ಕಾರ ಬಗ್ಗೆ ಈಗ ಸುರೇಶ್ ಅವ್ರ ಬಗ್ಗೆ ಮೊನ್ನೆ ಒಬ್ರು ಮಧ್ಯಪ್ರದೇಶ ಸಚಿವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ರು, ಅವ್ರು ಭಯೋತ್ಪಾದಕರ
ಸಹೋದರಿಯ
ಅದನ್ನು ಕಟುವಾಗಿ ಟೀಕಿಸ್ತೀನಿ. ಇಂಥ ಒಂದು ಮನಸ್ಮೃತಿ ಇರುವಂಥ ಇಂಥ ಒಂದು ಗಂಡಸರಿಗೆ, ಇಂಥ ಒಂದು ರಾಜಕಾರಣಿಗಳಿಗೆ ಧಿಕ್ಕಾರ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಆಪರೇಷನ್ ಸಿಂಧೂರ ಇರಲಿ, ಕಷ್ಟ ಕಾಲದಲ್ಲಿ ಕಾಂಗ್ರೆಸ್ ಪಕ್ಷ ಮೇಲಿನಿಂದ ಹಿಡ್ಕೊಂಡು ಕೆಳಗಿನವರೆಗೂ ಕೂಡ ಸರ್ಕಾರದ ಜೊತೆ ಇರ್ತೀವಿ ಅಂತ ನಮ್ಮ ಅಗ್ರಗಣ್ಯ ನಾಯಕರು ಹೇಳಿದ್ದಾರೆ. ಅದನ್ನ ನಾನು ಕೂಡ ಪುನರುಚ್ಚಾರ ಮಾಡ್ತೀನಿ.
ಮೇಡಮ್, ಈಗ ಶಾಸಕರಂತ ಕೊತ್ತೂರು ಮಂಜುನಾಥ್ ಅವರು ಈ ಏನು ಸೈನಿಕರ ಆಪರೇಷನ್ ಸಿಂಧೂರ್ ಬಗ್ಗೆನೇ ಒಂಥರ ಗೇಲಿ ಮಾಡಿದ್ದಾರೆ. ಪುಂಡಾಟಿಕೆ ಈಗ ನಾಲ್ಕು ಫ್ಲೈಟ್ಗಳನ್ನ ಹಾರಾಡಿಸಿದಾರೆ ಅಂತ ಹೇಳಿದಾರೆ ಮೇಡಮ್.
ಏನು ಮಾಡಿಲ್ಲ, ಬರೀ ನಾಲ್ಕು ಫ್ಲೈಟ್ ಅಷ್ಟೇ ಹಾರಿಸಿದ್ದಾರೆ.
ಯಾರು
ಕೊತ್ತೂರು ಮಂಜುನಾಥ್ ನಿಮ್ಮ
ಕೊತ್ತೂರು ಮಂಜುನಾಥ್
ಕೊತ್ತೂರು ಮಂಜುನಾಥ್, Kolar
ನಿಮ್ಮ M L A
ಶಾಸಕರು
M L A, Kolar
ಆ
ನಿಮ್ಮ M L
ಶಾಸಕರು ಕೊತ್ತೂರು ಮಂಜುನಾಥ್.
Kolar M L A, ನಿಮ್ಮ ನಿಮ್ಮ M L A ಅವರು.
Kolar M L A.
ನೋಡಿ, ನಾನು ಒಂದೇ ಮಾತನ್ನು ಹೇಳ್ತೀನಿ, ಅದನ್ನ ಅವ್ರ ಹತ್ರ ನೀವು ಯಾಕೆ ಆ ರೀತಿ ಮಾತಾಡಿದೆ, ಯಾಕಂದ್ರೆ ನಾನು ಅದನ್ನ ನೋಡಲ್ಲ, ನಾನು ಅದಕ್ಕೆ ಏನೂ ರಿಯಾಕ್ಟ್ ಮಾಡಲ್ಲ. ಬಟ್ ಒಂದು ಮಾತನ್ನ ಹೇಳ್ತೀನಿ ನಾನು, ಯಾರೇ ಯಾರೇ ಆಗಲಿ, ನಾನು ಒಂದು ಮಾತು ಹೇಳ್ತಾ ಇದ್ದೀನಿ, ಯಾರೇ ಆಗಲಿ ರೀ, ಯಾರೇ ಆಗಲಿ, ದೇಶ ಅಂತ ಬಂದಾಗ ನಾವೆಲ್ಲರೂ ಒಂದೇ.
ಅಲ್ಲ, ಈ ಈ ರೀತಿ ರಾಜಕಾರಣ ಈ ರೀತಿ ಮಾಡೋದು
ಇಷ್ಟೇ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಮೇಡಮ್, ಈಗ.
ನಾವೆಲ್ಲರೂ ಒಂದೇ ಮಾತಿನಿಂದ ಎದುರಿಸ್ಬೇಕು ಅಂತ ಇಷ್ಟೇ ಹೇಳ್ತೀನಿ. ಇದರಲ್ಲಿ ಎರಡು ಮಾತೇ ಇಲ್ಲ.
ಕೀಳು ಮಟ್ಟದ ರಾಜಕಾರಣ.
ಏನು ರಾಹುಲ್ ಗಾಂಧಿ ಅವ್ರು ಏನು ಹೇಳಿದ್ದಾರೆ ಅದನ್ನಷ್ಟೇ ನಾವು ಪಾಲಿಸ್ತೀವಿ.